ಇತಿಹಾಸದಲ್ಲಿ ಕೆಲವು ಕ್ಷಣಗಳಿರುತ್ತೆ, ಅದು ಒಂದು ಇಡೀ ದೇಶದ, ಅಷ್ಟೇ ಯಾಕೆ ಒಂದು ಉಪಖಂಡದ ಭವಿಷ್ಯವನ್ನೇ ಬದಲಿಸಿಬಿಡುತ್ತೆ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ನಡೆದ ಶಿಮ್ಲಾ ಸಮ್ಮೇಳನ ಅಂಥದ್ದೇ ಒಂದು ದೊಡ್ಡ ತಿರುವು. ಅಖಂಡ ಭಾರತದ ಕನಸು ನನಸಾಗುತ್ತಾ ಅಥವಾ ನುಚ್ಚು ನೂರಾಗುತ್ತಾ ಅಂತ ನಿರ್ಧಾರವಾಗುವ ಸಮಯ ಅದು. ಬಹುಶಃ ಭಾರತವನ್ನ ಒಟ್ಟಾಗಿ ಇಡೋಕೆ ಮಾಡಿದ ಕೊನೆಯ ಅತಿ ದೊಡ್ಡ ಪ್ರಯತ್ನವೇನೋ. ಬನ್ನಿ, ಇವತ್ತು ಈ ಒಂದು ಐತಿಹಾಸಿಕ ಘಟನೆಯ ಆಳಕ್ಕೆ ಇಳಿದು ನೋಡೋಣ. ಹಾಗಾದರೆ ನಮ್ಮ ಮುಂದಿರೋ ಮುಖ್ಯ ಪ್ರಶ್ನೆ ಏನು ಗೊತ್ತಾ? ಅಖಂಡ ಭಾರತವನ್ನ ಉಳಿಸ್ಕೊಳ್ಳೋಕೆ ನಿಜವಾಗ್ಲೂ ಇದು ಕೊನೆ ಮತ್ತು ಬೆಸ್ಟ್ ಚಾನ್ಸ್ ಆಗಿತ್ತಾ? ಯೋಚನೆ ಮಾಡಿ. ಇದು ಸುಮ್ಮನೆ ಒಂದು ರಾಜಕೀಯ ಚರ್ಚೆ ಅಲ್ಲ, ಇದು ಲಕ್ಷಾಂತರ ಕೋಟ್ಯಾಂತರ ಜನರ ಬದುಕನ್ನೇ ಅದಲು ಬದಲು ಮಾಡಿದ ಒಂದು ನಿರ್ಣಾಯಕ ಘಟ್ಟ. ಈ ಶಿಮ್ಲಾ ಸಮ್ಮೇಳನ ಅನ್ನೋದು ಏನೋ ಇದ್ದಕ್ಕಿದ್ದಾಗೆ ಆಗಿದ್ದಲ್ಲ. ಅದಕ್ಕೂ ಮುಂಚೆ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತರ ದಶಕದ ಭಾರತ ಅಬ್ಬಬ್ಬಾ, ಅಕ್ಷರಶಃ ಒಂದು ಕುದಿಯೋ ಹಂಡೆ ಇದ್ದಾಗೆ. ರಾಜಕೀಯ ಒತ್ತಡ, ಮುಂದೆ ಏನಾಗುತ್ತೋ ಅನ್ನೋ ಅನಿಶ್ಚಿತತೆ, ಎಲ್ಲರ ನಡುವೆ ಒಂದು ರೀತಿ ಬಿಗುವಿನ ವಾತಾವರಣ. ಮೊದಲು ಆ ಸ್ಫೋಟಕ ಪರಿಸ್ಥಿತಿ ಯಾಕೆ ಉಂಟಾಯಿತು ಅಂತ ನೋಡೋಣ. ಆಗಿನ ಪರಿಸ್ಥಿತಿ ಹದಗೆಡೋಕೆ ಮುಖ್ಯವಾಗಿ ಮೂರು ಕಾರಣಗಳಿದ್ವು. ಮೊದಲನೇದು ಎರಡನೇ ಮಹಾಯುದ್ಧ. ಈ ಯುದ್ಧ ಬ್ರಿಟಿಷ್ ಸಾಮ್ರಾಜ್ಯದ ಬೆನ್ನೆಲುಬನ್ನೇ ಮುರಿದಾಕಿತ್ತು. ಅವರತ್ರ ದುಡ್ಡಿರ್ಲಿಲ್ಲ, ಸೈನಿಕ ಶಕ್ತಿನೂ ಕುಗ್ಗಿಯೋಗಿತ್ತು. ಎರಡನೇದು ಸಾವಿರದ ಒಂಬೈನೂರ ನಲವತ್ತೆರಡರ Quit India Movement, ಅಂದ್ರೆ ಭಾರತ ಬಿಟ್ಟು ತೊಲಗಿ ಚಳುವಳಿ. ಇದು ಬ್ರಿಟಿಷರ್ಗೆ ಒಂದು ಸ್ಪಷ್ಟ ಸಂದೇಶ ಕೊಟ್ಟಿತ್ತು, ಸಾಕು, ನಿಮ್ಮ ಆಟ ಇನ್ನೂ ನಡೆಯಲ್ಲ ಅಂತ. ಇನ್ನು ಮೂರನೇದು ಮುಸ್ಲಿಂ ಲೀಗ್ನ ಪಟ್ಟು. ನಮಗೆ ಪ್ರತ್ಯೇಕ ಪಾಕಿಸ್ತಾನ ದೇಶ ಬೇಕೇ ಬೇಕು ಅಂತ ಅವರು ಅಚಲವಾಗಿ ನಿಂತಿದ್ರು. ಈ ಮೂರು ದೊಡ್ಡ ಶಕ್ತಿಗಳು ಒಂದಕ್ಕೊಂದು ಡಿಕ್ಕಿ ಹೊಡೆಯೋಕ್ ರೆಡಿಯಾಗಿ ನಿಂತಿದ್ವು. ಸರಿ, ಪರಿಸ್ಥಿತಿ ಕೈ ಮೀರಿ ಹೋಗ್ತಾ ಇದೆ ಅಂತ ಗೊತ್ತಾದಾಗ ಬ್ರಿಟಿಷರು ಒಂದು ಹೊಸ ರಾಜಕೀಯ ಆಟ ಶುರು ಮಾಡಿದ್ರು. ಆವಾಗ ವೈಸ್ರಾಯ್ ಆಗಿದ್ದ ಲಾರ್ಡ್ ವೇವೆಲ್ ಒಂದು ಪ್ಲಾನ್ ಮುಂದಿಟ್ರು. ಅದೇ ಇತಿಹಾಸದಲ್ಲಿ Wavell Plan ಅಂತ ಫೇಮಸ್ ಆಗಿದ್ದು. ಹಾಗಾದ್ರೆ ಏನಿದು Wavell Plan? ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ ಇದೊಂದು ಟೆಂಪರರಿ ಸಮಾಧಾನದ ಸೂತ್ರ. ವೈಸ್ರಾಯ್ ಅವರ ಒಂದು ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಇರುತ್ತಲ್ಲ, ಅದನ್ನ ರೀಸ್ಟ್ರಕ್ಚರ್ ಮಾಡಿ ಅದರಲ್ಲಿ ಭಾರತದ ದೊಡ್ಡ ದೊಡ್ಡ ನಾಯಕರನ್ನ ಸೇರ್ಸ್ಕೊಡೋದು. ಇದರ ಅಸಲಿ ಉದ್ದೇಶ ಒಂದೇ, ಭಾರತೀಯರ ಕೋಪವನ್ನು ಸ್ವಲ್ಪ ತಣ್ಣಗೆ ಮಾಡಿ ಪರಿಸ್ಥಿತಿಯನ್ನ ಮತ್ತೆ ತಮ್ಮ ಕಂಟ್ರೋಲ್ಗೆ ತಗೊಳ್ಳೋದು. ಕೇಳೋಕೆ ಈ ಪ್ಲಾನ್ ತುಂಬಾ ಚೆನ್ನಾಗಿತ್ತು ನೋಡಿ. ವೈಸ್ರಾಯ್ ಮತ್ತು ಕಮಾಂಡರ್ ಇನ್ ಚೀಫ್ ಬಿಟ್ಟು ಕೌನ್ಸಿಲ್ನ ಎಲ್ಲಾ ಮೆಂಬರ್ಸ್ ಭಾರತೀಯರೇ ಇರ್ತಾರೆ. ಅಷ್ಟೇ ಅಲ್ಲ, ಹಿಂದೂಗಳಿಗೆ ಮತ್ತು ಮುಸ್ಲಿಂಗಳಿಗೆ ಈಕ್ವಲ್ ರೆಪ್ರೆಸೆಂಟೇಷನ್. ಸೂಪರ್ ಅಲ್ವಾ? ಆದ್ರೇ ಇಲ್ಲೇ ಇತ್ತು ದೊಡ್ಡ ಟ್ವಿಸ್ಟ್. ಈ ಇಡೀ ಪ್ಲಾನ್ನಲ್ಲಿ ಎಲ್ಲೂ ಸ್ವಾತಂತ್ರ್ಯ ಅನ್ನೋ ಮಾತೇ ಇರ್ಲಿಲ್ಲ. ಪವರ್ ಟ್ರಾನ್ಸ್ಫರ್ ಬಗ್ಗೆ ಒಂದು ಅಕ್ಷರನೂ ಇರ್ಲಿಲ್ಲ. ಅಂದ್ರೆ ಇದೊಂದು ಅಡ್ಮಿನಿಸ್ಟ್ರೇಟಿವ್ ಅಡ್ಜಸ್ಟ್ಮೆಂಟ್ ಅಷ್ಟೇ, ಸ್ವಾತಂತ್ರ್ಯದ ಕಡೆಗೆ ಇಟ್ಟ ಹೆಜ್ಜೆ ಖಂಡಿತ ಆಗಿರ್ಲಿಲ್ಲ. ಸರಿ, ಇದೇ Wavell Plan ಬಗ್ಗೆ ಮಾತಾಡೋಕೆ ನೈನ್ಟೀನ್ ಫಾರ್ಟಿ ಫೈವ್ರ ಜೂನ್ ಜುಲೈನಲ್ಲಿ ಶಿಮ್ಲಾದಲ್ಲಿ ಒಂದು ದೊಡ್ಡ ಕಾನ್ಫರೆನ್ಸ್ ನಡೀತು. ಭಾರತದ ಎಲ್ಲ ದೊಡ್ಡ ನಾಯಕರು ಒಂದೇ ಕಡೆ ಸೇರಿದ್ರು. ಎಲ್ಲರೂ ಸೇರಿದ್ರು ಸರಿ, ಆದರೆ ಅದೇ ಸಭೆಯಲ್ಲಿ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ನಡುವೆ ಇರೋ ಅಂತರ ಎಷ್ಟು ದೊಡ್ಡದು, ಎಷ್ಟು ಆಳವಾಗಿದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗೋಯ್ತು. ಈ ಕಾನ್ಫರೆನ್ಸ್ ಫೇಲ್ ಆಗೋಕೆ ಮೂಲ ಕಾರಣವೇ ಆ ಎರಡು ಪಕ್ಷಗಳ ನಿಲುವು. ಒಂದು ಕಡೆ ಕಾಂಗ್ರೆಸ್ ಹೇಳ್ತಾ ಇತ್ತು, ನಾವು ಇಡೀ ಭಾರತದ ಜನರನ್ನು ಪ್ರತಿನಿಧಿಸ್ತೀವಿ, ನಮ್ಗೆ ಧರ್ಮ ಜಾತಿ ಇಲ್ಲ. ಆದರೆ ಇನ್ನೊಂದು ಕಡೆ ಮುಸ್ಲಿಂ ಲೀಗ್ನ ವಾದನೆ ಬೇರೆ. ಭಾರತದ ಮುಸ್ಲಿಮರ ಏಕೈಕ ಪ್ರತಿನಿಧಿಗಳು ನಾವು ಮಾತ್ರ ಅಂತವರು ಪಟ್ಟು ಹಿಡುಕೂತಿದ್ರು. ಈ ಎರಡು ಮಾತುಗಳ ಮಧ್ಯೆ ರಾಜಿ ಮಾಡೋದು ಅಸಾಧ್ಯದ ಮಾತು. ಮೊಹಮ್ಮದ್ ಅಲಿ ಜಿನ್ನಾ ಅವರಂತೂ ತುಂಬಾ ಸ್ಪಷ್ಟವಾಗಿದ್ರು. ಅವರ ಬೇಡಿಕೆ ಒಂದೇ, ವೈಸ್ರಾಯ್ ಕೌನ್ಸಿಲ್ಗೆ ನೇಮಕವಾಗೋ ಎಲ್ಲ ಮುಸ್ಲಿಂ ಸದಸ್ಯರನ್ನ ಮುಸ್ಲಿಂ ಲೀಗ್ ಒಂದೇ ನಾಮಿನೇಟ್ ಮಾಡೋದು. ಇದು ಸುಮ್ಮನೆ ಒಂದು ಬೇಡಿಕೆ ಆಗಿರಲಿಲ್ಲ, ಇದು ಒಂದು ರೀತಿ ಅಂತಿಮ ಮಾತು. ಇದಾದ್ಮೇಲೆ ಮಾತುಕತೆಗೆ ಜಾಗವೇ ಇಲ್ಲ ಅನ್ನೋ ಹಾಗೆ. ಈ ಒಂದು ಪಾಯಿಂಟ್ ಮೇಲೆ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗೋಕೆ ಅವರು ರೆಡಿ ಇರಲಿಲ್ಲ. ಹಾಗಾದ್ರೆ ಯಾಕೀ ಕಾನ್ಫರೆನ್ಸ್ ಫೇಲ್ ಆಯ್ತು ಅಂತ ಒಟ್ಟಾರೆಯಾಗಿ ನೋಡೋದಾದ್ರೆ ಅದಕ್ಕೆ ಒಂದೇ ಕಾರಣ ಇಲ್ಲ, ಅದೊಂದು ಚೇನ್ ರಿಯಾಕ್ಷನ್ ಇದ್ದಾಗೆ. ಮೊದಲನೇದಾಗಿ ಕಾಂಗ್ರೆಸ್ ಮತ್ತೆ ಲೀಗ್ ನಡುವೆ ನಂಬಿಕೆ ಅನ್ನೋದೇ ಇರಲಿಲ್ಲ. ಎರಡನೇದಾಗಿ ಜಿನ್ನಾ ಅವರ ಬಿಗಿಪಟ್ಟು ಮಾತುಕತೆಯನ್ನೇ ನಿಲ್ಲಿಸ್ಬಿಡ್ತು. ಮೂರನೇದು, ಬ್ರಿಟಿಷರ ಪ್ಲಾನ್ನಲ್ಲಿ ಸ್ಪಷ್ಟತೆ ಇರಲಿಲ್ಲ. ಇದರಿಂದ ಎರಡು ಪಾರ್ಟಿಗಳಿಗೆ ಅನುಮಾನ ಜಾಸ್ತಿಯಾಯಿತು. ಮತ್ತು ಕೊನೆಗೆ ದೇಶದ ಒಳಿತಿಗಿಂತ ತಮ್ಮ ತಮ್ಮ ಸಮುದಾಯದ ಹಿತಾಸಕ್ತಿಯೇ ದೊಡ್ಡದು ಅಂತ ನಾಯಕರು ಯೋಚನೆ ಮಾಡಿತು. ಶಿಮ್ಲಾ ಸಮ್ಮೇಳನ ವಿಫಲವಾಗಿದ್ದು ಸುಮ್ಮನೆ ಒಂದು ಮೀಟಿಂಗ್ ಫೇಲ್ ಆದ ಹಾಗಲ್ಲ, ಅದು ಭಾರತದ ಇತಿಹಾಸದ ದಿಕ್ಕನ್ನೇ ಬದಲಿಸ್ಬಿಟ್ಟು. ಆ ಒಂದೇ ಒಂದು ವೈಫಲ್ಯ ಇಡೀ ದೇಶವನ್ನ ವಿಭಜನೆಯ ದಾರಿಗೆ ತಂದು ನಿಲ್ಲಿಸಿತ್ತು. ನೋಡಿ, ಹತ್ತೊಂಬತ್ತು ನೂರ ನಲವತ್ತೈದು ಜುಲೈನಲ್ಲಿ ಶಿಮ್ಲಾ ಕಾನ್ಫರೆನ್ಸ್ ಫೇಲ್ ಆಯಿತು. ಅಲ್ಲಿಂದ ಮುಂದೆ ಘಟನೆಗಳು ಎಷ್ಟು ವೇಗವಾಗಿ ಸಾಗಿದ್ದು ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಕ್ಯಾಬಿನೆಟ್ ಮಿಷನ್ ಕೂಡ ಫೇಲ್ ಆಯಿತು. ಅದರ ಪರಿಣಾಮ ಕೇವಲ ಎರಡೇ ವರ್ಷ, ಜಸ್ಟ್ ಟೂ ಇಯರ್ಸ್, ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಅಖಂಡ ಭಾರತ ಇಬ್ಬಾಗವಾಗಿ ಹೋಯಿತು. ಭಾರತ ಮತ್ತು ಪಾಕಿಸ್ತಾನ ಹುಟ್ಕೊಂಡವು. ಆದ್ರೆ ಒಂದ್ ನಿಮಿಷ, ಈ ವಿಭಜನೆಗೆ, ಈ ವೈಫಲ್ಯಕ್ಕೆಲ್ಲ ಕಾರಣ ಬರೀ ನಮ್ಮ ನಾಯಕರೇನಾ? ಅವ್ರ ಮೇಲಷ್ಟೇ ಎಲ್ಲ ತಪ್ಪನ್ನ ಹಾಕ್ಬಿಡೋದು ಸರಿನಾ? ಅಥವಾ ಇದರಿಂದ ದಶಕಗಳಿಂದ ಕೆಲಸ ಮಾಡ್ತಿದ್ದ ಬೇರೆ ಯಾವ್ದಾದ್ರೂ ಶಕ್ತಿ ಇತ್ತಾ? ಹೌದು, ಇತ್ತು. ಅದುವೇ ಬ್ರಿಟಿಷರ ಡಿವೈಡ್ ಅಂಡ್ ರೂಲ್ ಪಾಲಿಸಿ, ಅಂದ್ರೆ ಒಡೆದು ಆಳುವ ನೀತಿ. ವರ್ಷಗಳಿಂದ, ದಶಕಗಳಿಂದ ಅವರು ಮಾಡಿದ್ದೇ ಇದನ್ನ. ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ಮಧ್ಯೆ ಇದ್ದ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನೇ ದೊಡ್ಡದು ಮಾಡಿ ತಮ್ಮ ಅನುಕೂಲಕ್ಕೆ ಬಳಸ್ಕೊಂಡ್ರು. ಇಬ್ಬರ ನಡುವಿನ ನಂಬಿಕೆಯನ್ನೇ ಪೂರ್ತಿಯಾಗಿ ಹಾಳ್ಮಾಡಿದ್ರು. ಆ ದೃಷ್ಟಿಯಿಂದ ನೋಡಿಲೆ ಶಿಮ್ಲಾ ಸಮ್ಮೇಳನದ ವೈಫಲ್ಯ ಅನ್ನೋದು ಅವರ ಆ ನೀತಿಯ ಒಂದು ಲಾಜಿಕಲ್ ಎಂಡ್ ಅಷ್ಟೇ. ಸೊ ಇದೇ ಕಾರಣಕ್ಕೆ ಇತಿಹಾಸಕಾರರು ಹೇಳ್ತಾರೆ, ಶಿಮ್ಲಾ ಸಮ್ಮೇಳನ ಭಾರತದ ಇತಿಹಾಸದ ಒಂದು ನಿರ್ಣಾಯಕ ಟರ್ನಿಂಗ್ ಪಾಯಿಂಟ್ ಅಂತ.
ಅದು ಸುಮ್ಮನೆ ಒಂದು ಮೀಟಿಂಗ್ ಆಗಿರಲಿಲ್ಲ. ಅದು ಅಖಂಡ ಭಾರತದ ಕನಸಿಗೆ ಬಿದ್ದ ಕೊನೆಯ ಮಾರಣಾಂತಿಕ ಹೊಡೆತ ಆಗಿತ್ತು. ಆ ಕ್ಷಣದ ನಂತರ ವಿಭಜನೆಯ ದಾರಿ ಬಹುತೇಕ ಫಿಕ್ಸ್ ಆಗಿಬಿಟ್ಟಿತ್ತು. ಹಾಗಾದ್ರೆ ಈ ಚರ್ಚೆಯನ್ನ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಮುಗಿಸೋಣ. ಶಿಮ್ಲಾ ಸಮ್ಮೇಳನದ ವೈಫಲ್ಯ ಅನ್ನೋದು ಆ ಕ್ಷಣದಲ್ಲಿ ನಮ್ಮ ನಾಯಕರು ಮಾಡಿದ ಒಂದು ರಾಜಕೀಯ ತಪ್ಪಾ, ಅಥವಾ ದಶಕಗಳ ಕಾಲ ಬ್ರಿಟಿಷರು ಅನುಸರಿಸಿದ ಒಡೆದು ಆಳುವ ನೀತಿಯ ಒಂದು ಅನಿವಾರ್ಯ ಲೆಕ್ಕಾಚಾರದ ಫಲಿತಾಂಶನ? ಈ ಪ್ರಶ್ನೆಗೆ ಉತ್ತರ ಬಹುಶಃ ನಾವು ಇತಿಹಾಸದ ಪುಟಗಳನ್ನು ಮತ್ತೆ ಮತ್ತೆ ತಿರುವು ಹಾಕಿದಾಗಲೇ ಸಿಗ್ಬೋದು.